ಮಾನವರಾಗಿ ಇಷ್ಟು ಶತಮಾನಗಳನ್ನ ಕಳೆದಿದ್ರು, ಇಷ್ಟು ದೂರ ಸಾಗಿ ಬಂದಿದ್ರು ಕೂಡ ಮನುಷ್ಯನನ್ನ ಇನ್ನೊಬ್ಬ ಮನುಷ್ಯ ತನ್ನ ಮನೆ ಒಳಗಡೆ ಬನ್ನಿ ಅಂತ ಕರೀದೇ ಇರ್ತಕ್ಕಂಥ ಕ್ರೌರ್ಯ ಇದೆಯಲ್ಲ, ಅದನ್ನ ನಾವು ಸರಿಯಾಗಿ ಅಡ್ರೆಸ್ ಮಾಡಿಲ್ಲ ಅನ್ನುವಂತ ನೋವು ಅನೇಕರಲ್ಲಿದೆ. ಅದು ನಮ್ಮ ಮೂಲಕ ಸ್ವಲ್ಪ ಜಾಸ್ತಿ ಎಕ್ಸ್ಪ್ರೆಸ್ ಆಗ್ತಾ ಇದೆ ಅಂತ ಅಂದ್ಕೊಂಡಿದ್ದೇವೆ. ಕೋಲಾರ ದಲಿತ ಚಳುವಳಿಯ ದೊಡ್ಡ ಹೋರಾಟದ ನೆಲ, ಮತ್ತೆ ಅನೇಕ ಹೋರಾಟಗಾರರನ್ನ ನಮ್ಮ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅಂತಹ ಅನೇಕರನ್ನ ಕೊಟ್ಟಂತ ಜಿಲ್ಲೆಯೂ ಸೇರಿದಂತೆ ಬಹುತೇಕ ಹಳ್ಳಿಗಳಲ್ಲಿ ಅಸ್ಪೃಶ್ಯತೆ ಎನ್ನುವಂಥದ್ದು ಹಾಗೆ ಉಳ್ಕೊಂಡಿದೆ. ನಿನ್ನೆ ತಾನೇ ನಾ ನಿನ್ನೆ ಮೊನ್ನೆ ಅಲ್ಲ ಸರ್, ನಾನು ಅಬ್ನಿ ಶಿವಪ್ಪ ಅವರು, ಪಂಡಿತ್ ಮುನಿವೆಂಕಟಪ್ಪ ಸರ್ ಅವರು, ನಾವೆಲ್ಲ ಕೂಡ ಒಂದು ಹಳ್ಳಿಗೆ ಹೋಗಿದ್ವಿ. ಆ ಮನೆಗೆ ಹೋದ ತಕ್ಷಣ ಅದು ದೊಡ್ಡ ಅರಮನೆ ತರ ಇತ್ತು. ನಾವೇನ್ ಅಂದ್ಕೊಳ್ತೀವಿ ನೋಡಿ, ಈ ಮನೆ ನೋಡಿದ ತಕ್ಷಣ ದೊಡ್ಡ ಮನೆ ಅಲ್ವಾ, ಆ ತರದೊಂದು ಭಾವನೆ ಬರುತ್ತೆ. ಆಲ್ಮೋಸ್ಟ್ ಹಳ್ಳಿಗಳು ಕೂಡ ನಗರಗಳ ಹಾಗೆ ಕಾಣ್ತವೆ. ಆ ಊರಲ್ಲಿ ಅಬ್ನಿ ಶಿವಪ್ಪ ಅಲ್ಲಿ ಹೋಗಿದ್ದ ಮುಂಚೆನೆ ಸುಮಾರು ಜನರನ್ನ ಸೇರಿಸಿದ್ರು. ಅವನ್ನ ಕನ್ವಿನ್ಸ್ ಮಾಡಿ ಅಲ್ಲಿ ಒಂದು ಸ್ಟಿಕ್ಕರ್ ಹಾಕುವಂತ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಅಬ್ನಿ ಶಿವಪ್ಪ ಅವರು ಪೀಠಿಕೆಯನ್ನ ತುಂಬಾ ಅದ್ಭುತವಾಗಿ ಹಾಕೊಟ್ರು. ನಾವ್ ಅಂದ್ಕೊಂಡ್ವಿ ಈ ಮನೆಯಲ್ಲಿ ಖಂಡಿತ ಆಗುತ್ತೆ, ಯಾಕೆಂದ್ರೆ ತುಂಬಾ ಅಡ್ವಾನ್ಸ್ಡ್ ತರ ಜನ ತರ ಇದ್ದಾರೆ ಅಂತ. ನಾ ಹಳ್ಳಿ ಹೆಸರೆಲ್ಲ ಹೇಳಲ್ಲ. ಆದ್ರೆ ಎಲ್ಲ ಮಾತಾಡಿದ ಮೇಲೆ ಅವ್ರು ಹೇಳಿದ್ರು, ಇಲ್ಲ ಇಲ್ಲ ನಮ್ಮ ಮನೆಯವರೆಲ್ಲ ಒಪ್ಪಲ್ಲ ಅಂತಂದ್ರು. ಅಂದ್ರೆ ಅಷ್ಟು ಅಡ್ವಾನ್ಸ್ಡ್ ಆಗಿ ಕಾಣುವಂತ ಜನ ಕೂಡ ಈ ರೀತಿಯ ಸ್ಟಿಕ್ಕರ್ ಅನ್ನ ಹಾಕೊಳ್ಳಕ್ಕಾಗ್ಲಿ ಅಥವಾ ಅವ್ರನ್ನ ಒಳಗಡೆ ಬಿಟ್ಕೊಳಕ್ಕಾಗ್ಲಿ ರೆಡಿ ಇಲ್ಲ ಅನ್ನೋದನ್ನ ನಾವು ಆ ಊರಲ್ಲಿ ನೋಡಿದೀವಿ, ಇನ್ನು ಅನೇಕ ಹಳ್ಳಿಗಳು ನೋಡಿದೀವಿ. ನಾವು ಅನೇಕ ಕಡೆ ಸಕ್ಸಸ್ ಸ್ಟೋರಿಯನ್ನು ಮಾತ್ರ ತೋರಿಸ್ತಿರ್ತೀವಿ. ನಮ್ಮ ಏನ್ ಎಲ್ಲಿ ಗೆದ್ದಿರ್ತೀವಿ, ಎಲ್ಲಿ ನಾವು ಮನೆ ಒಳಗಡೆ ಕರ್ಕೊಂಡು ಹೋಗಿ ಅದನ್ನ ಮಾತ್ರ ತೋರಿಸ್ತಾ ಇದೀವಿ, ಪಾಸಿಟಿವ್ ಮುಖ ಮಾತ್ರ ತೋರಿಸ್ತಾ ಇದೀವಿ. ನೆಗೆಟಿವಿಟಿಯನ್ನ ನಾವು ಸ್ವಲ್ಪ ಪಕ್ಕಕ್ಕೆ ಸೇರಿಸಿ, ಯಾಕೆ ಅಂತಂದ್ರೆ ಆ ಈಗಾಗ್ಲೇ ನೆಗೆಟಿವಿಟಿ ತುಂಬಾ ಹೋಗಿದೆ. ನಾವು ಇಲ್ಲಿ ಫೇಲ್ಯೂರ್ ಆಯಿತು, ಅಲ್ಲಿ ಆಗ್ಲಿಲ್ಲ ಅಂತ ಹೇಳೋದು ಅದು ಅಷ್ಟು ಒಳ್ಳೇದಲ್ಲ ಅನ್ನೋ ಕಾರಣಕ್ಕೆ ನಾವು ನೆಗೆಟಿವಿಟಿಯನ್ನ ಮಿನಿಮೈಸ್ ಮಾಡಿ ಪಾಸಿಟಿವ್ ಸ್ಟೋರೀಸ್ ಅನ್ನ ನಾವು ಹೆಚ್ಚು ತೋರಿಸ್ತಾ ಇದ್ವಿ. ಅದು ನಿಜ ನಿಜ ಕೂಡ ಪಾಸಿಟಿವ್ ಆಗಿರುವಂತ ರಿಸಲ್ಟ್ ಕೂಡ ನಾವು ತುಂಬಾ ನಾವು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಹೆಚ್ಚು ಪ್ರಮಾಣದಲ್ಲಿ ನಮಗೆ ಗೆಲುವು ಕೂಡ ಸಿಗ್ತಾ ಇದೆ. ಸೊ ಇದಕ್ಕೆ ನೀವೆಲ್ಲ ಇಲ್ಲಿ ಏನ್ ಕೂತಿದ್ರಿ, ನೀವೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಸಪೋರ್ಟ್ ಮಾಡಿದ್ರೆ, ಅದರಲ್ಲೂ ಕೂಡ ನಮ್ಮ ನ್ಯಾಯಮೂರ್ತಿಗಳು ಡೇ ಒನ್ ಇಂದ ನಮ್ಮ ಜೊತೆ ಇದ್ದಾರೆ. ಡೇ ಒನ್ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಮೊದಲು ನಮ್ಮೂರಿಂದ ಶುರು ಮಾಡಿದ ಕಾರ್ಯಕ್ರಮ, ನಮ್ಮ ಮನೆಯಿಂದ ನಾವು ಮಾಡಿ ಮಾಡಿದ್ವಿ ಫಸ್ಟ್. ಆದ್ರೆ ನಮ್ಮ ಒಂದು ಮನೆ ಸಾಲದು ಅಂತೇಳಿ ನಮ್ಮೂರಲ್ಲಿ ಒಂದಷ್ಟು ಮನೆಗಳನ್ನ ಒಪ್ಪಿಸಿ ಆ ಒಂದು ಒಂದ್ ಐದಾರು ಮನೆಗಳನ್ನ ಪ್ರವೇಶ ಮಾಡೋದು ಅಂತ. ನಮ್ದು ಕೂಡ ತುಂಬಾ ಇಂಟೀರಿಯರ್ ಆಗಿರ್ತಕ್ಕಂಥ ಗಡಿ, ಹಳ್ಳಿ ಏನು ಕರ್ನಾಟಕ ಆಂಧ್ರದ ಗಡಿ, ಆ ಕಡೆ ಜಾತಿಯ ಒಂದು ಇದು ಗಟ್ಟಿತನ ಇನ್ನೂ ಕೂಡ ಇದೆ. ಅಂತ ಹಳ್ಳಿನಲ್ಲಿ ಒಂದಷ್ಟು ಜನ ಕನ್ವಿನ್ಸ್ ಮಾಡಿ ಸಾಹೇಬ್ರನ್ನ ಮತ್ತೆ ನಮ್ಮ ಎಲೆಕ್ಷನ್ ಕಮಿಷನ್ ಕಮಿಷನರ್ ಆಗಿದ್ದಂತ ಶ್ರೀನಿವಾಸಾಚಾರ್ಯ ಅವರನ್ನ, ಸೊ ಇವನ್ನೆಲ್ಲ ಕರೆಸಿ ತಹಶೀಲ್ದಾರ್ ಇವರೆಲ್ಲ ಕೂಡ ಬಂದಿದ್ರು. ಊರೆಲ್ಲ ಮೆರವಣಿಗೆ ಮಾಡಿ ಒಂದಷ್ಟು ಮನೆಗಳನ್ನ ಪ್ರವೇಶ ಮಾಡಿ ಈ ಕಾರ್ಯಕ್ರಮ ಶುರು ಮಾಡಿ ಈ ವರ್ಷಕ್ಕೆ ಈ ಆಗಸ್ಟ್ ಬಂದ್ರೆ ಹತ್ತು ವರ್ಷ ಆಯ್ತು. ಆವತ್ತಿಂದ ಸುಮಾರು ಕಾರ್ಯಕ್ರಮಗಳಿಗೆ ನಾವು ಎಕ್ಸ್ಪೆಕ್ಟ್ ಮಾಡಿರಲ್ಲ ಸಾಹೇಬ್ರಿಗೆ ಅಷ್ಟು ಬಿಡುವು ಸಿಗುತ್ತೆ ಅಂತ. ನಮ್ಮ ಊಹೆಗೂ ಮೀರಿ ಅನೇಕ ಕಾರ್ಯಕ್ರಮಗಳಿಗೆ ಸಾಹೇಬರು ಬಂದಿದ್ದಾರೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಅಂತವರೆಲ್ಲ ಸೇರ್ಕೊಂಡಿರೋದು ನಮ್ ಶಕ್ತಿ ಬಂದಿದೆ ಅಂತ. ಹಾಗೇನೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬಂದ ತಕ್ಷಣ ನೆನಪಾಗುವಂತಹದ್ದು ನಮ್ಮ ಆಂಜನೇಯ ರೆಡ್ಡಿ ಅವರಣ್ಣ ಅವರಾಗಿರ್ಬೋದು, ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರು, ಯಾರೆಲ್ಲ ಇದ್ದೀರಿ ಒಂದಲ್ಲ ಒಂದು ರೀತಿನಲ್ಲಿ ನೀವೆಲ್ಲ ಕೂಡ ಈ ಕಾರ್ಯಕ್ರಮಗಳು ಭಾಗವಹಿಸಿರ್ತೀರಿ. ಸೊ ಇದು ಒಂದು ದೊಡ್ಡ ಪ್ರವಾಹವಾಗಿ ಇವತ್ತು ನಡೀತಾ ಇದೆ. ಆ ಖಂಡಿತವಾಗಿ ನಾವು ಪ್ರಯತ್ನ ಮಾಡಿದ್ರೆ ಒಂದು ಸಮಾಜವನ್ನ ಬದಲಾಯಿಸಬಹುದು ಅನ್ನುವಂತ ಆಶಾವಾದ ಗಟ್ಟಿ ಆಗ್ತಾ ಇದೆ. ನಮಗೆ ನೋವೇನು ಅಂತಂದ್ರೆ ಬರೀ ನಾವಷ್ಟೇ ಒಂದಷ್ಟು ಕೆಲಸ ಮಾಡ್ತಾ ಇದ್ವಿ, ನಮ್ಮ ತರ ಒಂದಷ್ಟು ಟೀಮ್ಗಳು ಉಟ್ಕೊಳ್ಳಿಲ್ವಲ್ಲ ಅನ್ನುವಂತ ಒಂದು ನೋವಿದೆ. ಯಾಕೆಂದ್ರೆ ನಮ್ಮ ಹಾಗೆ ಕೋಲಾರ ಭಾಗದಲ್ಲಿ ಏನ್ ನಾವು ಕೆಲಸ ಮಾಡ್ತಾ ಇದೀವಿ, ಈ ತರದ್ ಏನಾದ್ರು ಒಂದು ಹತ್ತು ಟೀಮ್ ಉಟ್ಕೊಂಡ್ಬಿಟ್ರೆ ಐದಾರು ವರ್ಷದಲ್ಲಿ ಕರ್ನಾಟಕವನ್ನ ಬದಲಾಯಿಸ್ಬಿಡ್ತು. ಐದಾರು ವರ್ಷ ಏನ್ ನಾವೇನು ಶತಮಾನಗಳೇನು ಕಾಯ್ಬೇಕಾಗಿಲ್ಲ, ಆ ತರ ಟೀಮು ಉಟ್ಕೊಳ್ತಾ ಇಲ್ವಲ್ಲ ಅನ್ನುವಂತ ನೋವು ಕೂಡ ಇದೆ.
ಈ ಕಾರ್ಯಕ್ರಮದ ಸರಣಿ ಕಾರ್ಯಕ್ರಮಗಳ ಭಾಗವಾಗಿ ಇವತ್ತು ನಾವೆಲ್ಲ ಇಲ್ಲಿ ಸೇರ್ಕೊಂಡಿದ್ದೀವಿ. ಇದು ಹತ್ತನೇ ವರ್ಷ ಪೂರೈಸ್ತಾ ಇದೆ ಅನ್ನೋದು ಕೂಡ ಒಂದು ಹೆಮ್ಮೆ ಅನಿಸುತ್ತೆ. Arivu Bharatದ ತಂಡದ ಅವರಿಗೆ ನಾವೆಲ್ಲರೂ ಈ ಹತ್ತನೇ ವರ್ಷ ಯಶಸ್ವಿಯಾಗಿ ಪೂರೈಸ್ತಾ ಇರತಕ್ಕಂಥ ಈ ಸಂದರ್ಭದಲ್ಲಿ ಒಂದು ಅಭಿನಂದನೆಗಳನ್ನು ಸಲ್ಲಿಸಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನೆಲ್ಲ ಕುರಿತು ಮಾತನಾಡಲಿಕ್ಕೆ, ಮಾರ್ಗದರ್ಶನ ಮಾಡಲಿಕ್ಕೆ ಮೊದಲಿಂದನೂ ಬರ್ತಾ ಇರ್ತಕ್ಕಂಥ ಅಥವಾ ಇವತ್ತಿನ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಬಂದಿರತಕ್ಕಂಥ ನಮ್ಮ ಹೆಮ್ಮೆಯ ನ್ಯಾಯಮೂರ್ತಿಗಳು, ಈ ರೀತಿಯಾದಂಥ ಎಲ್ಲ ಪ್ರಗತಿಪರವಾದಂಥ ಯಾವುದೇ ಒಂದು ವಿಚಾರಕ್ಕೆ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿ ಬೆನ್ತಟ್ಟಿ ಇವತ್ತು ಎಲ್ಲ ರೈತ ಪರವಾದಂಥ ಚಳುವಳಿಗಳಿರ್ಬೋದು, ದಲಿತ ಪರವಾದಂಥ ಚಳುವಳಿಗಳಿರ್ಬೋದು, ಕಾರ್ಮಿಕ ಪರವಾದಂಥ ಚಳುವಳಿಗಳಿರ್ಬೋದು, ಅಥವಾ ಮಹಿಳಾ ಹಕ್ಕುಗಳಿರ್ಬೋದು, ಇವು ಎಲ್ಲದರ ಜೊತೆನೂ ನಾನು ಇರ್ತೀನಿ ಅಂತ ನಿಲ್ಲುವಂಥ ನಮ್ಮ ಹಿರಿಯರು, ಪೂಜ್ಯರು ಆದಂಥ ಎಚ್ ಎನ್ ನಾಗಮೋಹನ್ ದಾಸ್ ಸಾಹೇಬ್ರೆ, ಮತ್ತು ಈ ಕಾರ್ಯಕ್ರಮದಲ್ಲಿ ಅನೇಕ ಹೋರಾಟದ ಸಂಗಾತಿಗಳಿದ್ದಾರೆ. ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರಿದ್ದಾರೆ, ಮುನಿಂಗಟಪ್ಪಣ್ಣವರಿದ್ದಾರೆ, ಸತೀಶ್ರವರಿದ್ದಾರೆ, ಅಬ್ಬಣಿ ಶಿವಪ್ಪನವರು ಇದ್ದಾರೆ, ನಾಗ್ ನಾಗದೇನಹಳ್ಳಿ ನಾರಾಯಣ ಸ್ವಾಮಿ ಅವರಿದ್ದಾರೆ, ನಮ್ಮ ಪಾಪರೆಡ್ಡಿ ಅವರಿದ್ದಾರೆ, ನಮ್ಮ ಜಯರಾಮ್ ರೆಡ್ಡಿ ಇದ್ದಾರೆ, ಸತ್ಯಣ್ಣ ಇದ್ದಾರೆ, ಹಿರಿಯರಾದಂಥ ವಿಜಯ್ ಕುಮಾರ್ ಸರ್ ಇದ್ದಾರೆ, ಮತ್ತು ಇನ್ನೂ ಅನೇಕ ಇಲ್ಲಿ ನನಗೆ ಪರಿಚಯ ಇರ್ತಕ್ಕಂಥ ನಮ್ಮ ಶ್ರೀರಾಮಣ್ಣ ಇದ್ದಾರೆ, ಇನ್ನೂ ಅನೇಕ ಜನ ರೈತ ಮಹಿಳೆಯರಿದ್ದಾರೆ, ಹೋರಾಟ ರೈತ ಪರ ಸಂಘಟನೆಗಳ ಹಿರಿಯರಿದ್ದಾರೆ. ಇವತ್ತು ನಿಜವಾಗ್ಲೂ ನಾವು ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ನಮ್ಮ ರಾಧಾಕೃಷ್ಣ ಸರ್ ಅವರಿಗೆ ಈಗಾಗಲೇ ಗ್ರಾಮರತ್ನ ಪುರಸ್ಕಾರವನ್ನು ಕೊಟ್ಟು ಗೌರವಿಸಿದ್ವಿ. ಆದರೆ ಇವತ್ತು ಇಂಥ ಒಂದು ವಾತಾವರಣದಲ್ಲಿ ಒಂದು ಧೈರ್ಯ ಮಾಡಿ ನಾನು ಮನೆ ಒಳಗಡೆ ಎಲ್ಲರನ್ನೂ ಸಮಾನವಾಗಿ ಸೇರಿಸ್ಕೊಳ್ತೇನೆ, ನಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲ ಅನ್ನುವಂಥ ಒಂದು ಸಂದೇಶವನ್ನ ಸಾರ್ಲಿಕ್ಕೆ ಇವತ್ತೇನು ರಾಧಾಕೃಷ್ಣ ಅವರವರು ಮುಂದೆ ಬಂದಿದ್ದಾರೆ. ಇವತ್ತು ನಮ್ಮ ಇಡೀ ರಾಜ್ಯದ ಉದ್ದಗಲಕ್ಕೆ ಇವತ್ತು ಅರಿವು ಶಿವಪ್ಪನವರು ಅವರ ತಂಡ ಏನು ಓಡಾಡ್ತಿದೆ, ಅಲ್ಲಿ ಸ್ವಲ್ಪ ಬಹಳ ಸೂಕ್ಷ್ಮವಾಗಿ ಹೇಳಿದ್ರು ನಮ್ಮ ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರು, ಯಾರು ಆಚರಣೆ ಮಾಡ್ತಿದ್ದೀವಿ ಅವರು ಮುಂದೆ ಬಂದಾಗ ಇದಕ್ಕೆ ಇನ್ನಷ್ಟು ಯಶಸ್ಸು ಸಿಗ್ತದೆ, ಅವರು ತಮ್ಮ ಮನಸ್ಸುಗಳನ್ನ ಇನ್ನೂ ವಿಶಾಲವಾಗಿ ಆ, ಇಟ್ಕೋಬೇಕು, ತೆರೆದುಕೊಳ್ಬೇಕು ಇಂಥ ಒಂದು ಕಾರ್ಯಕ್ರಮಗಳಿಗೆ ಅನ್ನುವಂಥ ಮಾತನ್ನ ಏನು ಹೇಳಿದ್ರು, ಅದು ನಿಜವಾಗ್ಲೂ ಇವತ್ತು ಆಗ್ಬೇಕಾಗಿರ್ತಕ್ಕಂಥ ವಿಚಾರ. ಇವತ್ತು ರಾಧಾಕೃಷ್ಣರವರು ಇಂಥ ಒಂದು ಕಾರ್ಯಕ್ರಮಕ್ಕೆ ಒಂದು ಮುನ್ನುಡಿಯನ್ನು ಬರೆದಿದ್ದಾರೆ ಅಂದ್ರೆ, ಅವರ ನಿಜವಾಗ್ಲೂ ರಾಧಾಕೃಷ್ಣರವರು ಬಗ್ಗೆ ಮಂಜುನಾಥ್ ಅವ್ರು ಹೇಳಿದಾಗ ಬಹಳಷ್ಟು ಅವ್ರಿಗೆ ಲೋಕಜ್ಞಾನ, ಲೌಕಿಕ ಎಲ್ಲ ಗೊತ್ತಿರೋದ್ರಿಂದ ಅವ್ರು ಮಾಡ್ತಿದ್ದಾರೆ ಅಂತ ನಾವು ಬಯಸ್ಬೋದು ಅಥವಾ ನಿರೀಕ್ಷೆ ಮಾಡ್ಬೋದು. ಆದ್ರೆ ಅವರ ಶ್ರೀಮತಿಯವರಾಗ್ಲಿ ಅವರ ಕುಟುಂಬದವರಾಗ್ಲಿ ಇದನ್ನ ಬೆಂಬಲಿಸ್ತಾ ಇದ್ದಾರಲ್ಲ, ನಿಜವಾಗ್ಲೂ ನಾವು ಅವರಿಗೆ ಹೆಚ್ಚಿನ ಒಂದು ಅಭಿನಂದನೆಗಳನ್ನ ಸಲ್ಲಿಸಬೇಕಾಗ್ತದೆ. ಇಂಥ ವಾತಾವರಣ ನಮ್ಮ ಕುಟುಂಬಗಳಲ್ಲಿ ಹೆಚ್ಚು ಜನ, ನಮ್ಮ ಬಂಧು ಬಳಗ ಇರ್ಬೋದು ಅಥವಾ ನಮ್ಮ ಕುಟುಂಬ ವರ್ಗ ಇರ್ಬೋದು, ಇವರೆಲ್ಲರೂ ಇದಕ್ಕೆ ಮುಂದಾದಾಗ ಖಂಡಿತ ಹೆಚ್ಚು ಜ ಹೆಚ್ಚು ಹೆಚ್ಚು ಜನ ಇದಕ್ಕೆ ತೊಡಗಿಸಿಕೊಳ್ಳುವಂತ ಈ ಸಮಾನತೆ, ಈ ಸಾ ಇದನ್ನ ನಾವು ಯಾವುದೇ ಭೇದ ಭಾವಗಳನ್ನ ಮಾಡದೆ ಈ ಜಾತಿಯ ಹೆಸರಲ್ಲಿ ಏನೇನು ಅನಾಚಾರಗಳು ನಡೀತಾ ಇದ್ದಾವೆ ಇವುಗಳನ್ನೆಲ್ಲ ಹೋಗಲಾಡಿಸ್ಲಿಕ್ಕೆ ಒಂದು ಆ, ಸುಸಂದರ್ಭ ಆಗಬಹುದು. ಮುಂದಿನ ದಿನಗಳಲ್ಲಿ ಏನು Arivu Bharata ಮಾಡ್ತಾ ಇರ್ತಕ್ಕಂಥ ಈ ಕೆಲಸಕ್ಕೆ ಇನ್ನೂ ಹೆಚ್ಚು ಹೆಚ್ಚು ಜನ ಆ, ತೆರೆದುಕೊಳ್ಳೋದ್ರಿಂದ ಇಡೀ ರಾಜ್ಯದಲ್ಲಿ ಈ ಈ ಜಾತಿ ವಿಷ ಬೀಜವನ್ನ ಸಂಪೂರ್ಣವಾಗಿ ತೊಡೆದು ಹಾಕಬಹುದು ಅನ್ನುವಂಥ ಆಶಾಭಾವನೆ ಅಂತೂ ನನಗೆ ಆ ಮೂಡ್ತಾ ಇದೆ. ಆದರೆ ಆ ಇತ್ತೀಚೆ ಈಗಲೂ ನಾವು ಎಪ್ಪತ್ತೈದು ವರ್ಷಗಳು ಸ್ವಾತಂತ್ರ್ಯ ಕಳೆದಿದ್ದೀವಿ. ನಮ್ಮ ಸಾಹೇಬರು ಸಂವಿಧಾನ ಓದು ಅಂತೇಳಿ ನಿಮ್ಗೆ ಆಗ್ಲೇ ಮಗುಗೆ ಕೊಟ್ಟರು, ಬಹಳಷ್ಟು ನನಗೆ ಸಂತೋಷ ಆಯ್ತು. ಇವತ್ತು ಯಾರು ಆ ವಿದ್ಯಾರ್ಥಿಗಳು ಅಥವಾ ಯಾರು ಯುವಜನರು ಓದಬೇಕಾಗಿರ್ತಕ್ಕಂಥ ಒಂದು ಪವಿತ್ರ ಗ್ರಂಥ ಇವತ್ತು ಸಂವಿಧಾನ ಇದೆ, ಬಹಳ ದೊಡ್ಡದಾಗಿದೆ. ಅದನ್ನ ಸಂಕ್ಷಿಪ್ತವಾಗಿ ಎಲ್ಲರಿಗೂ ಅರ್ಥ ಆಗುವಂತೆ ಸರಳವಾದ ಕನ್ನಡದ ಭಾಷೆಯಲ್ಲಿ ಬರೆದು, ಕೇವಲ ಬರೆದು ಬರೆದ್ರೆ ಸಾಕಾಗೋದಿಲ್ಲ, ಅದನ್ನ ಪ್ರಕಾಶನ ಮಾಡಬೇಕು. ರಾಜಶೇಖರ್ ಇಲ್ಲಿ ಕೂತಿದ್ದಾರೆ ಪಾಪ, ಅದ್ರ ಜವಾಬ್ದಾರಿಯನ್ನ ತಗೊಂಡು ಪ್ರಕಾಶನ ಮಾಡ್ತಿದ್ದಾರೆ. ಆದ್ರೆ ಅಂತ ಒಂದು ಪ್ರಕಾಶನ ಮಾಡಿದ್ರ ಜೊತೆಗೆ ಲಾಭಕ್ಕಾಗಿ ಮಾಡ್ತಾ ಇಲ್ಲ. ಇವತ್ತು ಅತ್ಯಂತ ಉತ್ಕೃಷ್ಟವಾದಂತ ಪೇಪರನ್ನು ಬಳಸಿ ಒಳ್ಳೆಯ ಮುದ್ರಣ ಮಾಡಿಸಿ ಇವತ್ತು ರಿಯಾಯಿತಿ ದರದಲ್ಲಿ ಅದು ಮನೆ ಮನೆಗೆ ತಲುಪಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅದನ್ನ ಮನೆಗೆ ತಲುಪಿಸುವಂತ ಕೆಲಸವನ್ನ ರಾಜಶೇಖರ್ ಅವರು ಮಾಡ್ತಿದ್ದಾರೆ. ಅದರಲ್ಲಿ ಏನಪ್ಪಾ, ಸಂವಿಧಾನದಲ್ಲಿ ಸಮಾನತೆ, ಭ್ರಾತೃತ್ವ, ಇದು ಬಹಳಷ್ಟು ಮೂಲ ಆಶಯಗಳು. ಅಂತ ಆಶಯಗಳನ್ನ ನಾವು ಇನ್ನೂ ಎಪ್ಪತ್ತೈದು ವರ್ಷ ಆದ್ರೂ ಇನ್ನೂ ಪಾಲಿಸ್ಲಿಕ್ಕೆ ಇನ್ನೂ ಹಿಂದು ಮುಂದೆ ನೋಡ್ತಿದೀವಿ ಅಂದ್ರೆ, ನಮ್ಮ ಬೌದ್ಧಿಕ ಮಟ್ಟ, ನಾವು ಓದಿದಂತ ವಿದ್ಯಾ ವಿದ್ಯೆ ಇರ್ಬೋದು, ನಾವು ಕಲಿತಿರ್ತಕ್ಕಂಥ ಹಲವಾರು ದಾರ್ಶನಿಕರನ್ನ ನೋಡಿ ಕಲಿತಾ ಇರ್ತಕ್ಕಂಥ ಆದರ್ಶಗಳಿರ್ಬೋದು, ಇವು ಇನ್ನೂ ಎಲ್ಲಿ ಕೆಲಸ ಮಾಡ್ತಿದ್ದಾವೆ ಅನ್ನುವಂಥದ್ದು ಇವತ್ತು ನಾವೆಲ್ಲ ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು. ಇವತ್ತು ನನಗೆ ಒಂದು ಸಣ್ಣದೊಂದು ಜ್ಞಾಪಕ ಬರ್ತಾ ಇದೆ. ಇಲ್ಲಿ ಚಿಂತಾಮಣಿಯಲ್ಲಿ ಅಂಜನಿ ಟಾಕೀಸಲ್ಲಿ ಬಹಳ ಹಿಂದೆ ಆ, ವೀರಬ್ರಹ್ಮೇಂದ್ರ ಸ್ವಾಮಿ ಪಿಕ್ಚರ್ ಹಾಕಿದ್ರು. ನಾವೆಲ್ಲ ಸಣ್ಣ ಹುಡುಗರು. ಅವಾಗ ಏನು ಎಲ್ಲ ಹಳ್ಳಿಗಳಿಂದ, ಇಡೀ ಜಿಲ್ಲೆಯಾದ್ಯಂತ ಹಳ್ಳಿಗಳಿಂದ ರಾತ್ರಿ ಹೊತ್ತು ಟೆಂಪೋಗಳು, ಟ್ರ್ಯಾಕ್ಟರ್ಗಳು ಮಾಡ್ಕೊಂಡು ಆ ಸಿನಿಮಾಗೆ ಬರ್ತಾ ಇದ್ರು. ನಮ್ಮನ್ನು ನಮ್ಮವರು ದೊಡ್ಡವರು ಕರ್ಕೊಂಡ್ಬಂದಿದ್ರು. ಅದರಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿಯವರು ಒಂದು ಹಾಡನ್ನು ಹೇಳ್ತಾರೆ ಕಕ್ಕನಿಗೆ. ಆ పంచముడని నిన్ను కించపరిచిరని బాధపడుకుర కక్క, పంచభూతాలకే లేని ఇది నువ్వు ఎందుకు బాధపడతావు ಅನ್ನುವಂಥ ಒಂದು ಅದ್ಭುತವಾದಂಥ ಒಂದು ಹಾಡನ್ನ ಆ ಕಕ್ಕನಿಗೆ ಒಂದು ಸಂದರ್ಭದಲ್ಲಿ ಅವರಿಗೆ ನೋವಾದಾಗ ಅವರು ಸತ್ಯನಾರಾಯಣ ಅವ್ರು ಮಾಡುವಾಗ ಅಂತ ಒಂದು ಅದ್ಭುತವಾದಂಥ ಹಾಡನ್ನು ಹೇಳ್ತಾರೆ. ನಿಜವಾಗ್ಲೂ ಅದು ಅವತ್ತು ನಮಗೆ ಬಹಳ ಮನಸ್ಸಿಗೆ, ಆ ಸಣ್ಣ ಮನಸ್ಸಿನ ಮೇಲೆ ಬಹಳಷ್ಟು ಪ್ರಭಾವ ಬೀರಿತ್ತು. ಏನಪ್ಪಾ ಇನ್ನು ಈ ತರ ನಡೀತಾ ಇದೆಯಲ್ಲ ಈ ಸಮಾಜದಲ್ಲಿ. ಅದಾದ್ಮೇಲೆ ನಾವು ಬೆಳೀತಾ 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 ಕೆಲವು ಸಂದರ್ಭಗಳಲ್ಲಿ ಈಗ ದೇವಸ್ಥಾನಗಳ ಪ್ರವೇಶಗಳಿರ್ಬೋದು, ಮದುವೆ ಮುಂಜಿಗಳು ಕಾರ್ಯಕ್ರಮಗಳಲ್ಲಿ ಆದಂತ ಸಂದರ್ಭದಲ್ಲಿ ಊಟದ ಈ ಸಹಭೋಜನ ಮಾಡುವಂತ ಸಂದರ್ಭ ಇರ್ಬೋದು, ಅಂಥದ್ರಲ್ಲಿ ಮಾಡುವಂತ ಈ ಭೇದ ಭಾವ ಇದೆಯಲ್ಲ, ಅದು ನೋಡಿದ್ರೆ ನಿಜವಾಗ್ಲೂ ಮನಸ್ಸಿಗೆ ನಾವೆಲ್ಲ ಇನ್ನೂ ಮನುಷ್ಯರ, ನಾವು ನಿಜವಾಗ್ಲೂ ಈ ಪ್ರಾಣಿಗಳನ್ನ, ನಾಯಿಗಳನ್ನೆಲ್ಲ ನಾವು ಒಳಗಡೆ ತಗೊಂಡು ಮುದ್ದಾಡ್ತಾ ಇದೀವಿ, ಬೆಡ್ರೂಮಲ್ಲಿ ಮಲಗಿಸ್ಕೊಳ್ತಾ ಇದೀವಿ. ಆದ್ರೆ ನಮ್ಮ ಜೊತೆ ಹುಟ್ಟಿದಂತ ಆ ನಾವು ಮನುಷ್ಯರನ್ನ ಇನ್ನೂ ನಾವು ಈ ರೀತಿ ಕಾಣ್ತಿದೀವಲ್ಲ, ಅಥವಾ ನಮ್ಮ ಸಮಾಜ ಕಾಣ್ತಿದೆಯಲ್ಲ ಅಂತೇಳಿ ಬಹಳ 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 ಸಂಕಟ ಆಗತ್ತೆ. ಈ ಈ ಗ್ರಾಮಗಳಲ್ಲಿ ಇನ್ನೂ ಇಂಥದ್ದು ಒಂದು ಪದ್ಧತಿ ಇದೆ ಪಾಪ, ಇದನ್ನ ತಲೆ ತಲಾಂತರಗಳಿಂದ ಯಾವುದೋ ಒಂದು ವರ್ಗ ಅನುಭವಿಸ್ಕೊಂಡು ಬಂದಿದೆ ಅಂದ್ರೆ, ಇವತ್ತು ನಾವು ಅವ್ರ ಮುಂದೆ ಎಲ್ಲ ಕುಬ್ಜರಾಗಿ ಆ ಶತಮಾನಗಳು ನಾವೆಲ್ಲ ಮಾಡಿರುವಂತ ಅಥವಾ ನಮ್ಮ ಪೀಳಿಗೆಗಳು ಮಾಡಿರುವಂತದಕ್ಕೆ ನಾವು ಕ್ಷಮೆ ಕೇಳಬೇಕು ಅವ್ರನ್ನ, ಇಂಥ ಅನ್ಯಾಯವನ್ನ ನಿಮ್ಗೆ ಮಾಡ್ಕೊಂಡು ಬಂದಿದೀವಿ ಅಂತೇಳಿ. ಅದನ್ನ ಸರಿಪಡಿಸ್ಕೊಳಕ್ ಈಗಲಾದ್ರೂ ಮುಂದಾಗಬೇಕು ನಾವು ಎಲ್ರು. ಆ ನಿಟ್ಟಿನಲ್ಲಿ ಇವತ್ತು ಈ ಕಾರ್ಯಕ್ರಮಗಳು, ಇಂಥ ಕಾರ್ಯಕ್ರಮಗಳು ಬಹಳ ಬಹಳ ಅಗತ್ಯ ಇದ್ದಾವೆ. ನಾವೆಲ್ಲರೂ ಇವತ್ತು ಆ ರಾಧಾಕೃಷ್ಣರವರು, ನಂಜಾಮರಿ ಸರ್ ಇದ್ರು ಅಲ್ಲೆಲ್ಲ. ಲಾಸ್ಟ್ ಇಯರ್ ಅವ್ರ ಮನೆಗೆ ಹೋಗಿದ್ವಿ ನಾವು. ಹಾ, ಇಲ್ಲಿದ್ದಾರೆ. ಅವ್ರ ಮನೆಯಲ್ಲೂ ಇಂಥ ಕಾರ್ಯಕ್ರಮ ಆಯ್ತು. ಒಂದು ಗೃಹ ಪ್ರವೇಶ, ಇದು ದೇವಸ್ಥಾನದ ಪ್ರವೇಶಕ್ಕೆ ನನ್ನನ್ನ ಒಂದು ಏಳೆಂಟು ಐದಾರು ವರ್ಷದ ಹಿಂದೆ ಶಿವಪ್ಪಣ್ಣವರು ಕರೆದು ಅವಕಾಶ ಮಾಡಿಕೊಟ್ಟಿದ್ರು. ಈ ರೀತಿ ಆ ದೇವಸ್ಥಾನಗಳಿಗೆ ಪ್ರವೇಶ ಇರ್ಬೋದು, ಮನೆಗಳಿಗೆ ಪ್ರವೇಶ ಇರ್ಬೋದು, ನಾವು ಸಹಭೋಜನ ಅನ್ನುವಂಥ ವಿಚಾ ವಿಚಾರದಲ್ಲಿ ಎಲ್ಲರೂ ನಾವೆಲ್ಲ ಸಮಾನರು ಅಂತೇಳಿ ಎಲ್ಲರ ಜೊತೆ ಕೂತ್ಕೊಂಡು ಊಟ ಮಾಡೋದಿರ್ಬೋದು. ಈಗ ಇಂಥ ಕಾರ್ಯಕ್ರಮಗಳನ್ನ ಇನ್ನೂ ಹೆಚ್ಚು ಹೆಚ್ಚಿಗೆ ನಡೀಲಿ. ನಾವೆಲ್ಲರೂ ಇವತ್ತು ನಾವೇನು ಇಲ್ಲಿ ಸೇರಿದ್ದೀವಿ ಕೆಲವೇ ಜನ, ನಾವು ಮೊದಲು ಅದನ್ನ ಅಳವಡಿಸ್ಕೊಳ್ಳುವಂಥದ್ರ ಕಡೆಗೆ ನಾವು ಗಮನ ಕೊಡೋಣ.
ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದು ಚಿಮ್ಮನಪಲ್ಲಿ ರಾಧಾಕೃಷ್ಣ ಅಂತ. ಇವರು ನನ್ನ ಮಾವ, ನಮ್ಮ ತಾಯಿಯ ತಮ್ಮ. ಇವರು ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ಆಗಿನ ಕಾಲದಲ್ಲಿ ಬಿ ಎಸ್ ಸಿಯನ್ನ ಮಾಡಿ ಕಾನೂನು ಪದವಿಯನ್ನು ಮೊಟಕುಗೊಳಿಸಿ ಈ ಗ್ರಾಮಕ್ಕೆ ಬರ್ತಾರೆ. ಈ ಗ್ರಾಮಕ್ಕೆ ಬಂದಂತ ಸಂದರ್ಭದಲ್ಲಿ ನನ್ನ ಬಾಲ್ಯದ ದಿನಗಳನ್ನು ನಾನು ಈಗಲೂ ಕೂಡ ನೆನಪಿಸ್ಕೊಳ್ತೇನೆ. ಇವರ ಮನೆಯಲ್ಲಿ ಇರ್ತಾ ಇದ್ದಿದ್ದೆಲ್ಲ ಅಸ್ಪೃಶ್ಯ ಜನಾಂಗದವ್ರೆ. ಇಲ್ಲಿದೆ ಅದು ದೊಡ್ಡ ಮನೆ. ನಂಗೆ ಈಗಲೂ ನೆನಪಿದೆ, ಆಗ ಮಳೆಗಾಲದಲ್ಲಿ ಕಳ್ಳೆಕಾಯಿ ಗಿಡಗಳನ್ನೆಲ್ಲ ಎಲ್ಲಿ ಮನೆಯಲ್ಲಿ ಹಾಕ್ತಾ ಇದ್ರು. ಇಲ್ಲಿ ಮುನೆಂಟ್ಲು ಅಂತ ಒಬ್ಬ ಮಲಗಿರಿ ಸಮಾಜಕ್ಕೆ ಸೇರತಕ್ಕಂತ ಈ ಹುಡುಗ ಇದ್ದಾನೆ. ಈ ಹುಡುಗ ಇಲ್ಲೇ ಬಾಲ್ಯದ ದಿನಗಳಲ್ಲಿ ಕಳೆದಿದ್ದು. ನಮ್ಮ ಮಾವರು ಈ ಹರಿಜನರು ಬಂದಾಗ ಏ ಸೆನಕೆಯನ್ನು ಇಡಿಪಿ ಪೋಂಡ್ರ ಅಂತ ಮನೆಯೊಳಗೆ ಕಳಿಸ್ಬಿಡ್ತಾ ಇದ್ರು. ನಮ್ಮ ದೊಡ್ಡತ್ತ ಇದ್ರು ಸೀತಮ್ಮ ಅಂತ. ಇವ್ರಿಗೆ ನಮ್ಮ ಮಾಮ ಅವರು ಚೆಂಬು ಲೋಟ ಎಲ್ಲ ಮುಟ್ಕೊಳಕ್ ಕೊಟ್ಬಿಡ್ತಾ ಇದ್ರು. ನಮ್ಮ ಅತ್ತೆಯವರು ಬೈಕೊಳ್ಳೋದು ಇವ್ರನ್ನ ಹೋದ್ಮೇಲೆ, ಏ ಈಡವರ ಬೆಂಗಳೂರು ನಿಂಕ ವಚ್ಚಿಸಿ ಮಾಲೊಳಗೆ ಮಾತುಗೊಳಕೆ ಅಂತ ತಟ್ಲು ಚೆಂಬುಲು ಇಸ್ತಾಂಡ್ರ ಬೈಕೊಳ್ಳೋದ ಎಮ್ಮ ಹುಣಸೆ ಹಣ್ಣು ಹಾಕಿ ಪಳಪಳ್ಳ ಅನ್ನೋವರೆಗೂ ಅದನ್ನ ತೊಳೆಯೋದು ನಮ್ಮ ಅತ್ತೆಯವರು. ನಮ್ಮ ಮಾವರ ಉದ್ದೇಶ ಏನು, ಇದನ್ನ ಹೋಗ್ಲಾಡ್ಸ್ಬೇಕು. ಅವರು ಒಬ್ಬ ಎಪ್ಪತ್ತೆಂಟರಲ್ಲಿ ಬಿ ಎಸ್ ಸಿ ಪದವಿ ಪದವಿ ಪಡೆದು ಕಾನೂನು ಪದವಿ ಮಾಡಕ್ಕೆ ಹೋಗಿದ್ದಾರೆ ಅಂತೇಳಿ ಆಗಿನ ಕಾಲದಿಂದ ಇನ್ನೊಂದು ವಿಶೇಷ ಏನಂದ್ರೆ, ನನಗೆ ಎರಡನೇ ಮಾವ ಇದ್ದಾರೆ, ನನ್ನ ಏನ್ ಕೊಟ್ಟಿರೋ ಮಾವ, ಇದೇ ಊರಲ್ಲಿ ಮಾಜಿ ಸಮಾಜದ ಗೌರಮ್ಮ ಅಂತ ಇದ್ದಾರೆ. ಅವ್ರ ಮನೇಲಿ ಹೋಗಿ ಅವ್ರು ಊಟ ಮಾಡೋರು ನನ್ನ ಬಾಲ್ಯದ ದಿನಗಳಲ್ಲಿ. ಇನ್ನೊಬ್ಬ ನಮ್ಮ ಮೂರನೇ ಮಾವ, ಕಿರಿಯ ಮಾವ ಇದ್ದಾರೆ ಸೀನಪ್ಪ ಅಂತ ಹೇಳಿ, ಈ ಬಿಡ್ಗಾನಹಳ್ಳಿ ಹೊಸೂರು ಅಂತಿದ್ದ ಬರೀ ನಾಯಕರು. ಅವ್ರ ಮನೇಲಿ ಹೋಗಿ ನಾಯಕರ ಮನೇಲಿ ಊಟ ಮಾಡೋರು. ನಮಗೆ ನಾವು ಬಾಲ್ಯದಿಂದ ನಾವು ಹೋಗ್ತಾ ಇದ್ವಿ, ಏನು ಈ ನಮ್ಮ ಮಾವ ಎಲ್ರಿಗೂ ಮನೆ ಒಳಗೆ ಬಿಡ್ತಾರೆ, ಇನ್ನೊಬ್ಬ ಮಾವ ಮಾದಿಗರ ಮನೇಲಿ ಊಟ ಮಾಡ್ತಾರೆ, ಅವ್ರು ಬ್ಯಾಡ್ರ ಮನೆಯಲ್ಲಿ ಊಟ ಮಾಡ್ತಾರೆ. ವಿಶೇಷವಾಗಿ ಇಲ್ಲಿ ರಾಂಪುರ ಅಂತಿದೆ, ಬರೀ ಬೋವಿ ಸಮಾಜದವರು. ಚಿನ್ನೀರಪ್ಪ ಅಂತೇಳಿ ನಮ್ಮ ಮಾವನ್ಗೆ ಬಹಳ ಆತ್ಮೀಯರವರು, ಚಡ್ಡಿ ದೋಸ್ತುಗಳು. ಅಂದ್ರೆ ಅವರು ಎಂಬತ್ತ ಮೂರರಲ್ಲೇ ಈ ಈ ಜಾತಿಯನ್ನ ಹೋಗಲಾಡಿಸ್ಬೇಕಂತ ಧ್ಯೇಯ ಇಟ್ಕೊಂಡು ಆ ಚಿಂತನೆಯಲ್ಲಿ ಅವ್ರಿಗೆ ಇನ್ನೊಂದಂದ್ರೆ ಈ ಊರನ್ನ ಕಟ್ಟಬೇಕು, ನಮ್ಮ ಊರಿನ ಹೆಸರನ್ನ ನಾವು ಒಂದು ಇದು ಮಾಡ್ಬೇಕು. ಇಡೀ ಅವರ ಜೀವನ ಅವ್ರಿಗೆ ಒಂದು ಈ ಬ ಈ ಇಂತಹ ಸಂದರ್ಭದಲ್ಲಿ ಇವತ್ತು ನಮ್ಮ ಇವರು ನಮ್ಮ ಮಾವ ಅವರು ಒಂದು ಈ ತರ ನೀವೆಲ್ಲ ಬರೋದಕ್ಕೆ ಒಂದು ವೈಶಿಷ್ಟ್ಯತೆ ಮತ್ತು ಕಾಕತಾಳೀಯನ ಗೊತ್ತಿಲ್ಲ ನಮಗೆ. ನಮ್ಮ ರಘುವರನ್ ಕುಮಾರ್ ಅವರಿಂದ ಒಂದು ಕೃಷಿ ಪ್ರಶಸ್ತಿಯನ್ನ ತಗೊಂಡ್ರು. ಮೊನ್ನೆ ಕಳೆದ ತಿಂಗಳು ನಮ್ಮ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಗೋಪಾಲಗೌಡರು ಒಂದು ಪ್ರಶಸ್ತಿ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಪುಣ್ಯ, ನಮ್ಮ ಮತ್ತೊಬ್ಬ ನಮ್ಮ ನ್ಯಾಯಮೂರ್ತಿಗಳು ಈ ಮನೆಗೆ ಪಾದಸ್ಪರ್ಶ ಮಾಡಿದ್ದಾರೆ ಅಂದ್ರೆ ಅವರ ಕುಟುಂಬದ ಒಂದು ಗೌರವ ಇನ್ನೂ ಹೆಚ್ಚಾಗಿದೆ. ಆಮೇಲೆ ಸರ್, ಒಂದು ವಿಶೇಷ ಏನಂದ್ರೆ, ಇಲ್ಲಿ ಹಿಂದೂಗಳಿಗಿನ್ನ ಹೆಚ್ಚು ಸಂಖ್ಯೆಯಲ್ಲಿ ಬಹುತೇಕ ಮುಸಲ್ಮಾನರಿದ್ದಾರೆ. ಇದುವರೆಗೂ ಕೂಡ ಒಂದು ಹಿಂದೂ ಮುಸ್ಲಿಂ ಗಲಾಟೆ ಆಗದಂಗೆ ಇವರನ್ನ ಊರನ್ನ ಕಾಪಾಡ್ ಮಾಡ್ಕೊಂಡ್ ಕಾಪಾಡ್ಕೊಂಡ್ ಬಂದಿದ್ದಾರೆ. ಆಮೇಲೆ ಇನ್ನೊಂದು ಮತ್ತೊಂದು ವಿಶೇಷ ಏನಂದ್ರೆ, ಇವರು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಅಲ್ಲಿ ಮುಕ್ತವಾಗಿ ಹರಿಜನರಿಗೆ ದೀಪಗಳನ್ನ ಪ್ರವೇಶ ಇವರೇ ಮುಂದೆ ನಿಂತು, ಏ ಊರ್ನವ್ರು ಏನಾದ್ರೂ ಅಂದ್ಕೊಳ್ಳಿ, ಸಮಾಜ ಏನಾದ್ರೂ ಅಂದ್ಕೊಳ್ಳಿ ಅಂತೇಳಿ ಆ ಊರ್ನವ್ರ ಸಹಕಾರ ಮಾಡಿ ಆ ದೀಪಗಳೊಂದಿಗೆ ಆ ದೇವಸ್ಥಾನಕ್ಕೆ ಅವರು ಒಳಗಡೆ ಬಿಟ್ಟು ಇವರು ಕೂಡ ನಮ್ಮವರೇ ಅಂತ ಇಡೀ ಯಾವ ಹಳ್ಳಿಯಲ್ಲೂ ಕೂಡ ಇಲ್ಲ. ನೀವು ಕೂಡ ದಿಗ್ಭ್ರಮೆ ಆಗ್ತದೆ. ಇವ್ರೂರಲ್ಲಿ ರಥೋತ್ಸವ ಆಗುತ್ತೆ, ಆ ಪೂಜೆ ಮಾಡೋ ಬ್ರಾಹ್ಮಣ ಅಲ್ಲಿದ್ರೆ ಈ ಒಲೂರ ಹುಡುಗ ಅಲ್ಲೇ ಪೂಜಾರಿ ಜೊತೆ ಇರ್ತಾನೆ ರಥದ ಮೇಲೆ. ಯಾವ ಊರಲ್ಲಿ ಕೂಡ ನಾನು ನೋಡಿಲ್ಲ. ಅಂದ್ರೆ ಇಲ್ಲಿ ನಮ್ಮಲ್ಲಿ ಎಲ್ಲ ಒಂದೇ. ಅವ್ರು ಯಾವುದೇ ಭಾಷಣಗಳಲ್ಲಾಗ್ಲಿ ಇನ್ನೊಂದಾಗ್ಲಿಲ್ಲ, ನಾನು ಕೃತಿಯಲ್ಲಿ ಮಾಡಿ ತೋರಿಸ್ಬೇಕು ಅನ್ನೋ ಒಂದು ಇದರಲ್ಲಿ ರಥೋತ್ಸವದಲ್ಲಿ ಬ್ರಾಹ್ಮಣ ಅಲ್ಲಿ ಪೂಜೆ ಮಾಡ್ತಾ ಇರ್ತಾನೆ. ಆ ಬ್ರಾಹ್ಮಣರಷ್ಟೇ ಈ ರಥೋತ್ಸವಕ್ಕೆ ಸೇವೆ ಮಾಡ್ತಕ್ಕಂಥ ಒಬ್ಬ ಒಲೆಯರ ಹುಡುಗ ಆ ರಥದಲ್ಲಿ ಕುಂತಿರ್ತಾನೆ. ಇದು ಅವರು ಈ ಊರಿಗೆ ಹಾಕೊಟ್ಟಂತಹ ಒಂದು ಮಾರ್ಗದರ್ಶ. ಬಹುಶಃ ಅವರ ಹಾಕೊಟ್ಟಂತಹ ಮಾರ್ಗದರ್ಶನಕ್ಕೋಸ್ಕರ ಏನೋ ನಿಮ್ಮಂತ ಪುಣ್ಯವಂತರ ಪಾದಸ್ಪರ್ಶ ಈ ಇವತ್ತು ಮಾಡಂತ ಅವಕಾಶ ಆಗಿದೆ. ರಾಧಾಕೃಷ್ಣ ಅವರು ಇನ್ನೂ ಅತಿ ಹೆಚ್ಚು ಸಮಾಜ ಸೇವೆಯನ್ನ ಮಾಡ್ಲಿ, ಅವರ ಕುಟುಂಬ ಇನ್ನೂ ಸಮಾಜ ಸೇವೆಯಲ್ಲಿ ತೊಡ್ಕೊಳ್ಳಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ಅವರ ಕುಟುಂಬಕ್ಕೆ ಇನ್ನೂ ಒಳ್ಳೆ ಆರೋಗ್ಯ ಶ್ರೇಯಸ್ಸು ಸಿಗಲಿ ಅಂತೇಳಿ ಪರಿಚಯ ಭಾಷಣ ಮಾಡಿಕೊಟ್ಟಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸ್ತೇನೆ. ನಮಸ್ಕಾರ.